Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೀವು ಹೋದ ವಿಡಿಯೋದಲ್ಲಿ ನಾನು ಆರಿ ಸ್ಟೀಮ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ಫ್ಲಾಟಾಗಿ ಲೋಡ್ ಸ್ಟಿಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಯಾಕೆ ಅಂತೀರಾ, ಇವು ಈ ಲೋಡ್ ಸ್ಟಿಚ್ ಏನಿದೆ ತುಂಬ ಇಂಪಾರ್ಟೆಂಟ್ ಬೇಸಿಕ್ ಅಂತಲೇ ಹೇಳ್ಬೋದು. ನೆಕ್ ಲೈನಲ್ಲಿ ಬರುವಾಗ ಬ್ಲೌಸ್ಗೆ ತುಂಬಾ ಇಂಪಾರ್ಟೆಂಟ್ ಡಿಸೈನ್ ಇದು. ಇದನ್ನು ನೀವು ಲೋಡ್ ಸ್ಟಿಚ್ಚನ್ನು ಕಲಿತು ಅಂದರೆ ನೀವು ಯಾವುದೇ ಡಿಸೈನ್ ಮಾಡಿ, ಒಂದು ಫ್ಲವರ್ ಡಿಸೈನ್ ಮಾಡಿ, ಅಲ್ಲೆಲ್ಲ ಲೋಡ್ ಸ್ಟಿಚ್ ಹಾಕಬೇಕಾಗತ್ತೆ. ನೆಕ್ ಲೈನ್ ಒಂದೇ ಅಲ್ಲ, ಲೋಡ್ ಸ್ಟಿಚ್ ಪ್ರತಿಯೊಂದು ಜಾಗದಲ್ಲಿ ಪ್ರತಿಯೊಂದು ನೀವು ಫ್ಲವರೇ ಹಾಕ್ಬೋದು, ಕುಂದನ್ ಡಿಸೈನ್ ಹಾಕ್ಬೋದು, ಒಂದು ಮಾವಿನಕಾಯಿ ಮ್ಯಾಂಗೋ ಡಿಸೈನ್ ಹಾಕ್ಬೋದು, ಪ್ರತಿಯೊಂದು ಡಿಸೈನ್ಗೂ ಲೋಡ್ ಸ್ಟಿಚ್ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಿಸ್ ಮಾಡ್ದಂತೆ ನೋಡಿ. ಆದಷ್ಟು ಹೊಸ್ದಾಗಿ ನೋಡ್ತಾ ಇರುವಂಥ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮುಂದೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ. ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಜೊತೆಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವಂಥ ಫ್ರೆಂಡ್ಸ್ಗೆ ಧನ್ಯವಾದಗಳು ಫ್ರೆಂಡ್ಸ್. ಏಕೆ ಅಂದರೆ ಈಗ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾವು ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಕಲಿಯುವಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಬನ್ನಿ, ಲೋಡ್ ಸ್ಟಿಚ್ ಹಾಕೋದು ಯಾವ ರೀತಿ ಅಂತ ಕಾಣಿಸ್ತಾ ಇದೆಯಾ? ಇಲ್ಲಿ ಒಂದು ಗೆರೆಯನ್ನು ಒಂದು ಗೆರೆಯನ್ನು ಹಾಕೊಳ್ಳೋಣ, ಪಕ್ಕದಲ್ಲಿ ಒಂದು ಗೆರೆ ನೋಡಿ, ಇಷ್ಟು ಒಂದು ಗೆರೆಯನ್ನು ಹಾಕಬೇಕಾಗತ್ತೆ. ಬಾಕ್ಸ್ ಬಾಕ್ಸ್ ಥರ ಮಾಡ್ಕೊಂಡು ನೋಡಿ, ಇದಿಷ್ಟಿದೆ. ನಾನು ಇದಿಷ್ಟನ್ನು ಈಗ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಕಲರ್ ಕಾಂಬಿನೇಷನ್ ಮಾಡಿನೂ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಗ ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿಂದ ಇಲ್ಲಿ ಒಂದು ಚೈನನ್ನು ಹಾಕೊಳ್ಳೋಣ. ಚೈನನ್ನು ಹಾಕೊಂಡು ಇಲ್ಲೇ ಏನಿದೆ ಇಲ್ಲಿ ಸ್ವಲ್ಪ ಒಳಗಡೆಗೆ ತಗೊಳ್ಳಿ. ಒಳಗಡೆಗೆ ತಗೊಂಡು ಒಳಗಡೆ ತಗೊಂಡು ಇಲ್ಲಿಂದ ಒಳಗಡೆಯಿಂದ ದಾರನ ಎಳ್ಕೊಳ್ಳೋಣ. ಎಳ್ಕೊಂಡು ಪಕ್ಕದಲ್ಲೇ ಪಕ್ಕದಲ್ಲೇ ಒಂದು ಪುಟಾಣಿ ಸ್ಟಿಚ್ ಹಾಕಿ ಲಾಕನ್ನು ಮಾಡ್ಕೋಬೇಕು ನೋಡಿ. ಪುನಃ ಈ ಕಡೆ ಆ ಲಾಕ್ ಆದ ನಂತರ ಇದು ಒಳಗಡೆಗೆ ನೋಡಿ, ಇಲ್ಲಿ ಒಳಗಡೆಗೆ ತಗೊಳ್ಳಿ. ದಾರದ ಮೇಲೆ ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಅದ್ರ ಮೇಲೆ ಲಾಕ್ ಬಂದರೆ ಸ ಪುಟ್ಟ ಚೈನ್ ಏನು ಹೇಳ್ ಹೇಳಿದ್ನಲ್ಲ ಆ ಚೈನು ಇಲ್ಲಿ ಬಂದರೆ ಸರೋಗತ್ತೆ ನೋಡಿ. ಈ ರೀತಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಒಳಗಡೆಗಾದಂಗೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ, ಒಳಗಡೆಗಾದಂಗೆ ಇದು ಮಾಡ್ಕೊಳ್ಳಿ. ಮಾಡ್ಕೊಂಡು ಪಕ್ಕದಲ್ಲೇ ಒಂದು ಪುಟಾಣಿ ಚೈನನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಪುಟಾಣಿ ಚೈನನ್ನು ಈಗಾಗಲೇ ಹೇಳ್ದಂಗೆ ಆ್ಯಡ್ ಮಾಡ್ಕೊಳ್ಳಿ. ಪುನಃ ದಾರನ ಲಾಂಗಾಗಿ ಎಳ್ಕೊಂಡು ಇಲ್ಲಿ ಏನು ಮಾರ್ಕ್ ಇದೆ ನೋಡಿ, ಇಲ್ಲಿ ಬೇಡ, ಇಲ್ಲಿ ಹಾಕೊಳ್ಳಿ. ಯಾಕೆ ಅಂದರೆ ಆ ದಾರದ ಮೇಲೆ ನಾವು ಸಾರಿ ಆ ಮಾರ್ಕ್ ಏನಿದೆ ಆ ಮಾರ್ಕ್ ಮೇಲೆ ನಾವು ಪುಟಾಣಿಯಾಗಿ ಒಂದು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಪುಟಾಣಿ ಚೈನ್ ಹಾಕಿದ್ರೆ ಅದು ಲಾಕ್ ಆಗುತ್ತೆ. ಈಗ ಪುನಃ ಈ ಕಡೆ ಸೈಡಲ್ಲಿ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿ ಪುನಃ ಇದನ್ನು ಲಾಕನ್ನು ಮಾಡ್ಕೋಬೇಕು. ಪುನಃ ಈ ಕಡೆಯಿಂದ ಈ ಕಡೆಗೆ ಎಳ್ಕೊಳ್ಳೋಣ. ನೋಡಿ, ಈ ಡಿಸೈನು ನೀವು ಯಾವುದೇ ಒಂದು ಯಾವುದೇ ಒಂದು ಸಣ್ಣ ಡಿಸೈನ್ ಮಾಡ್ಬೋದು. ಈಗ ಇಲ್ಲಿ ನೆಕ್ಲೈನ್ ಆದಮೇಲೆ ನಾವು ಸುತ್ತ ನೆಕ್ ಸುತ್ತ ನಾವು ಡಿಸೈನನ್ನು ಮಾಡಬೇಕಾಗತ್ತೆ. ಆ ನೆಕ್ ಸುತ್ತ ಡಿಸೈನ್ ಮಾಡುವಾಗೆಲ್ಲ ಈ ಏನು ಸ್ಟಿಚ್ ಹಾಕ್ತಾಯಿದ್ದೀವಿ ನೋಡಿ, ಲೋಡ್ ಸ್ಟಿಚ್ಚು ನಿಮಗೆ ಬೇಕೇ ಬೇಕು. ಈ ಲೋಡ್ ಸ್ಟಿಚ್ಚಲ್ಲಿ ನಾವು ಜರ್ದೋಸಿಲಿ ಹಾಕ್ಬೋದು, ಬೀಡ್ಸಲ್ಲಿ ಹಾಕ್ಬೋದು, ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಹಾಕ್ಬೋದು. ಇವೆಲ್ಲ ಮುಂದಿನ ಕ್ಲಾಸಲ್ಲಿ ಫಸ್ಟ್ ನಿಮಗೆ ಪ್ರಾಕ್ಟೀಸ್ ಆಗಬೇಕು. ಮುಂದಿನ ಕ್ಲಾಸ್ಗಳಲ್ಲಿ ಇದೇನಪ್ಪಿ ವರ್ಷ ಅಷ್ಟು ಜೋರಾಗಿ ಸೌಂಡ್ ಕೊಡಬೇಡ ಕಣಪ್ಪಿ. ನೋಡಿ, ಈ ಕಡೆನೂ ಅಷ್ಟೇ, ಇಲ್ಲಿ ಒಂದು ಪುಟಾಣಿ ಚೈನನ್ನು ಹಾಕೋಬೇಕು. ಹಾಕೊಂಡು ನಿಧಾನಕ್ಕೆ ಎಳ್ಕೊಳ್ಳಿ. ನೋಡಿ, ಎರಡು ಚೈನನ್ನೇ ಎಳ್ಕೊಳ್ಳಿ. ಮಧ್ಯೆ ಮಧ್ಯೆ ಏನಾಗುತ್ತೆ ಅಂದರೆ ನಾವೇನು ಬಟ್ಟೆ ಇದೆ ಆ ದಾರನೂ ಬಂದ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ನೀವು ನೋಡಿ ತೆಗೆದುಬಿಟ್ಟು ನಮ್ಮ ಬರೀ ಸಿಲ್ಕ್ ಥ್ರೆಡ್ ಮಾತ್ರ ತಗೋಬೇಕು. ಇಲ್ಲಾಂದರೆ ಸಿಲ್ಕ್ ಥ್ರೆಡ್ಡೇ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನೋಡಿ, ನಾನು ಮಾಡುವಾಗಲೇ ಎಷ್ಟೊಂದು ಸತಿ ಬಟ್ಟೆ ಸಿಕ್ಕಾಕೊಂಡು ಬಂದಿರುತ್ತೆ ದಾರ. ಅದನ್ನು ನೀವು ಅವಾಯ್ಡ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಅದೊಂದು ಉದಾಹರಣೆ ಅಂತ ನಿಮಗೆ ತೋರಿಸ್ಕೊಟ್ಟೆ ನೋಡಿ. ಈಗ ನೋಡಿ, ಅಲ್ಲಿ ಏನಿಲ್ಲ, ದೊಡ್ಡ ಚೈನ್ ಆದಮೇಲೆ ಒಂದು ಪುಟ್ಟ ಚೈನು, ದೊಡ್ಡ ಚೈನ್ ಆದಮೇಲೆ ಒಂದು ಪುಟ್ಟ ಚೈನು, ಆ ಕಡೆಯಿಂದ ಒಂದು ನೋಡಿ, ಆ ಕಡೆಯಿಂದ ಒಂದು ದೊಡ್ಡ ಚೈನು ಆಯಿತು ನೋಡಿ. ಈಗ ಇಲ್ಲೇ ಪಕ್ಕದಲ್ಲೇ ಒಂದು ಪುಟಾಣಿ ಚೈನನ್ನು ಎಳ್ಕುವಂಥದ್ದು. ಪುನಃ ಇದು ಅಷ್ಟೇ ನೋಡಿ, ತುಂಬಾ ಹೆಲ್ಪ್ ಆಗತ್ತಿದು ನಿಮಗೆ. ಇದಂತೂ ಮಿಸ್ ಮಾಡದೆ ಕಲೀಬೇಕು ಅಂತಲೇ ಹೇಳ್ತೀನಿ ನಾನು. ನೋಡಿ, ಇಲ್ಲೂ ಅಷ್ಟೇ ನೋಡಿ, ಈ ರೀತಿ ಆ ಕಡೆ ಒಂದು ಈ ಕಡೆ ಒಂದನ್ನು ಎಳ್ಕೊತಾ ಈ ಇದನ್ನು ಫಿನಿಶಿಂಗ್ ಕೊಡ್ತಾ ಬರಬೇಕಾಗತ್ತೆ ಕೊನೆವರೆಗೂ ಅಷ್ಟೇ. ನೀವು ಎಲ್ಲಿ ಗಂಟ ನೆಕ್ಲೈನ್ ಇರುತ್ತೆ ನೋಡಿ ಅಲ್ಲಿವರೆಗೂ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇದ್ರಲ್ಲಿ ಕ್ರಾಸಾಗಿ ಮಾಡುವಂಥದ್ದು ಬರುತ್ತೆ, ಸ್ಟ್ರೈಟಾಗಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನೇ ಕ್ರಾಸಾಗಿ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ತಾಳ್ಮೆಯಿಂದ ಮುಂದಿನ ವೀಡಿಯೋಸ್ಗಳಿಗೋಸ್ಕರ ಕಾಯ್ತಾ ಇರಬೇಕು. ಜೊತೆಗೆ ನಾನು ಹಾಕುವಂಥ ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ತುಂಬ ಎಲ್ಪು ಕೂಡ ಆಗುತ್ತೆ. ಇವೆಲ್ಲ ಹೊರ್ಗಡೆ ನೀವು ದುಡ್ಡು ಕೊಟ್ಟು ಕಲಿತೀನಿ ಅಂದರೆ ತುಂಬ ಕಾಸ್ಟ್ಲಿನೇ ಇದೆ. ನಾವೆಲ್ಲ ಕಲಿತಾಗ ತುಂಬಾ ಕಾಸ್ಟ್ಲಿನೇ ಇತ್ತು, ಈಗ ಇನ್ನೂ ಕಾಸ್ಟ್ಲಿ ಆಗಿರುತ್ತೆ. ಜೊತೆಗೆ ಇಲ್ಲೂ ಎಲ್ಲ ವೀಡಿಯೋಸ್ ಹಾಕ್ತಾರೆ, ಇಲ್ಲ ಅಂತಲ್ಲ. ಬೇಸಿಕ್ಕಿಂದ ಈಗ ನಾವೇ ಆಗ್ಬೋದು, ಒಂದು ಡಿಸೈನನ್ನು ತೋರಿಸಿ ಇನ್ನೊಂದು ಡಿಸೈನ್ಗೆ ಹೊರ್ಟೋಗಿರ್ತೀವಿ ಅಂದ್ಕೊಳ್ಳಿ, ಆಗ ನಿಮ್ಗೆ ಏನು ಅರ್ಥ ಆಗಲ್ಲ. ಬೇಸಿಕ್ಕಿಂದ ಕಲಿತ್ರೆ ನೀವು ಆರಾಮಾಗಿ ಕೊನೆಯವರೆಗೂ ಉಳಿಯುತ್ತದು. ಬೇಸಿಕ್ಕಿಂದ ಏನು ಕಲಿತೀವಿ ನೋಡಿ, ಅದು ಕೊನೆವರೆಗೂ ಉಳಿಯುತ್ತೆ ಅಂತ ಹೇಳ್ತಾ, ಅದಕ್ಕೋಸ್ಕರ ನೀವು ಎಲ್ಲ ವೀಡಿಯೋಸ್ ಎಲ್ಲ ಫಾಲೋ ಮಾಡಲೇಬೇಕು. ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆಲ್ಲ ಇವೆಲ್ಲ ವೀಡಿಯೋಸ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈಗ ಒಂದು ತೋರಿಸಿ ಮುಂದಕ್ಕೆ ಕೊಟ್ಟಾಗಿರ್ತಾರೆ, ನಿಮಗೆ ಎಲ್ಲ ಕ್ರಮವಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೀವೇ ನೋಡ್ತಾ ಇದ್ದೀರಾ. ನಿಮ್ಗೆ ಏನು ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ, ನನಗೆ ಅರ್ಥ ಆಗುತ್ತೆ ನಿಮಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ, ನೀವು ಎಷ್ಟು ಲೈಕ್ ಕೊಡ್ತೀರಾ ಅದರ ಮೇಲೆ ಎಷ್ಟು ಲೈಕ್ ಕೊಡ್ತೀರಾ, ಎಷ್ಟು ವ್ಯೂಸ್ ಆಗುತ್ತೆ ಅದ್ರ ಮೇಲೆ ಇದೆಲ್ಲನೂ ಮುಂದುವರ್ಸ್ಕೊಂಡು ಹೋಗ್ತೀನಿ ನಾನು. ಇಲ್ಲ ನೋಡ್ತಾನೆ ಇಲ್ಲ, ಇಷ್ಟ ಇಲ್ಲ ಅಂತ ಆದಾಗ ನಾವು ನಿಲ್ಲಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಯಾವ ರೀತಿ ಇದೆ ಅದ್ರ ಮೇಲೆ ನಾವು ಇದನ್ನು ಮಾಡ್ಕೊಂಡು ಹೋಗುವಂಥದ್ದು. ನೋಡಿ, ನಿಮಗೆ ಇಷ್ಟ ಆಗ್ತಾಯಿಲ್ಲ ಅಂದಮೇಲೆ ಏನಕ್ಕೆ ನೋಡೋರಿಗೆ ಇಷ್ಟ ಇಲ್ಲ ಅಂತ ಆದಮೇಲೆ ಮಾಡಿ ನಾವು ವೀಡಿಯೋಸನ್ನು ಮಾಡಿ ನಮ್ಮ ಕೆಲಸ ಎಲ್ಲ ಬಿಟ್ಟು ಮಾಡೋಕ್ಕೆ ಹಿಂಸೆ ಆಗತ್ತೆ. ನಿಮಗೂ ಗೊತ್ತಿರುತ್ತೆ, ಎಲ್ಲ ಸುಲಭ ಅಲ್ಲ, ಪ್ರತಿಯೊಂದನ್ನು ಮಾಡಬೇಕಾದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನಿಮ್ಗೆ ಎಲ್ಪ್ ಆಗಲಿ ಅಂತ ಹೇಳಿ ಇದು ಮಾಡ್ತಾ ಇರುವಂಥದ್ದು. ನೋಡಿದ್ರಲ್ಲ, ಈಗ ಕೊನೆ ಹಂತಕ್ಕೆ ಬಂದಿದ್ದೀವಿ ನಾವು. ಈಗ ಇಲ್ಲಿ ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲ ಅಂದರೆ ನಾವು ಬೇರೆ ಹತ್ರ ನೆಕ್ಲೈನ್ ಕೊ ಲೈನನ್ನು ಔಟ್ಲೈನ್ ಕೊಡ್ತೀನಿ ಅಂದರೆ ಲಾಕ್ ಮಾಡ್ಕೋಬೇಕು. ಇಲ್ಲೇ ನಾನು ಇದ್ರ ಜೊತೆಗೆ ನಾನು ಔಟ್ಲೈನನ್ನು ಕೊಟ್ಬಿಡ್ತಾ ಇದ್ದೀನಿ ನೋಡಿ. ಇನ್ನೊಂದು ಸತಿ ಕಲ್ಲರಲ್ಲೇ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಔಟ್ಲೈನ್ ಕೊಟ್ಟ ಮೇಲೆ ಒಂದು ಲುಕ್ ಬರುತ್ತೆ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಮೂಲೆಯಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೆ ನೆನಪಿದೆಯಾ? ಎದುರಿಗೆ ಹಾಕ್ಬಾರ್ದು, ಹಿಂದಕ್ಕೆ ಹಾಕಬೇಕು ಲಾಕು. ಇವೆಲ್ಲ ತಿಳ್ಕೊಂಡಿರ್ಬೇಕು. ಅದಕ್ಕೆ ಅದನ್ನು ಬೇಸಿಕ್ಕನ್ನು ಕಲಿಬೇಕು ಅಂತ ಹೇಳೋದು. ಇಲ್ಲ ಅಂದರೆ ಈಗ ಏನು ಬರ್ತಾಯಿದೆ ಫಿನಿಶಿಂಗ್ ಬರೋಲ್ಲ. ಅದಕ್ಕೋಸ್ಕರ ಮೂಲೆಗಳಲ್ಲಿ ನೀವು ನೆಕ್ ಲೈನನ್ನು ಯಾವ ರೀತಿ ಕೊಡ್ತೀನಿ, ಇಲ್ಲಿ ಹಾಕ್ಬಾರ್ದು, ಇಲ್ಲಿ ಹಾಕಬೇಕು ಲಾಕನ್ನು. ನಾವು ಕ್ರಾಸ್ ತಿರ್ಗಿಸ್ಕೋಬೇಕಾದ್ರೆ ಲಾಕನ್ನು ಅಲ್ಲಿ ಹಾಕಬೇಕಾಗತ್ತೆ ನೋಡಿ. ಪುನಃ ಆ್ಯಸ್ it is ಮುಂದಕ್ಕೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರಬೇಕಾಗತ್ತೆ.
ಯಾವ ರೀತಿ ಅಂತ ಅರ್ಥ ಆಯ್ತಲ್ಲ? ಒಂದು ಸತಿ ಇಲ್ಲ ಅಂದರೆ ಎರಡು ಸತಿ ವಿಡಿಯೋನ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇದು ಒಂದೇ ಕಲರ್ ಆಗಿರೋದ್ರಿಂದ ಈ ರೀತಿ ಕಾಣುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಔಟ್ಲೈನ್ ಬೇರೆ, ಮಧ್ಯೆ ಕಲರ್ಸ್ ಬೇರೆ ಎಲ್ಲ ಮಿಕ್ಸ್ ಮಾಡಿ ತೋರಿಸ್ಕೊಡ್ತೀನಿ. ನಿಮ್ಗೆ ಆಗ ಗೊತ್ತಾಗತ್ತೆ ಇದು ಯಾವ ಡಿಸೈನ್ ಎಲ್ಲಿಗೆ ಬರುತ್ತೆ ಅಂತ, ನಿಮಗೆ ಅರ್ಥ ಆಗ್ಬಿಡುತ್ತೆ ಅದು ನೋಡಿ. ಮತ್ತು ಈ ಸಣ್ಣ ಸಣ್ಣ ಟಿಪ್ಸ್ ಏನಿದೆ ನೋಡಿ, ಈ ಸಣ್ಣ ಸಣ್ಣ ಟಿಪ್ಸನ್ನು ನೀವು ಇಟ್ಕೋಬೇಕು ಮನಸ್ಸಲ್ಲಿ. ಈಗ ನೋಡಿ, ಇಲ್ಲೂ ತೋರಿಸ್ಕೊಡ್ತೀನಿ. ಯಾವ ಕಡೆ ಹೇಳಿ? ಈ ಕಡೆ ಹಾಕ್ಬೇಕಾ, ಈ ಕಡೆ ಹಾಕ್ಬೇಕಾ ಅಲ್ವಾ? ಈ ಕಡೆ ಹಾಕಬೇಕು ನೋಡಿ. ಈ ರೀತಿ ಹಾಕ್ಬಿಟ್ಟು ಮಾಮೂಲಿ ಇಲ್ಲಿ ಏನಿದೆ ಈಗ ತಂದು ಇದಕ್ಕೆ ನಾವು ಲಾಕನ್ನು ಮಾಡಿದಾಗ ಇದಕ್ಕೆ ಫುಲ್ ಫಿನಿಶಿಂಗ್ ಬರುತ್ತೆ. ಈಗ ನೋಡಿ, ಇದಾಯ್ತಲ್ಲ. ಲಾಕ್ ಮಾಡೋದು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಲ್ವ? ಯಾರಿಗಾರ ಗೊತ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಕೇಳಿ, ಇನ್ನೂ ಒಂದು ಸತಿ ತೋರಿಸ್ಕೊಡೋಕ್ಕೇನು ಬೇಜಾರಿಲ್ಲ. ನೋಡ್ತಾ ಇದ್ದೀರಲ್ಲ, ಇದನ್ನು ಏನಂತ ಕರೀತಾರೆ ಹೇಳಿ? ಫ್ಲಾಟ್ ಫ್ಲಾಟ್ ಲೋಡ್ ಸ್ಟಿಚ್ ಅಂತ ಕರೀತಾರೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ಲ, ಮಿಸ್ ಮಾಡದಂತೆ ಈ ವಿಡಿಯೋನ ಫುಲ್ಲು ನೋಡಿ, ಒಂದು ಸತಲ್ಲ ಅಂದರೆ ಎರಡು ಸತಿ ನೋಡಿ, ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಏನು ಬೇಸಿಕ್ ಎಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಅವೆಲ್ಲ ಪ್ರಾಕ್ಟೀಸ್ ಮಾಡಿ, ಅವೆಲ್ಲ ಎಷ್ಟು ಕಲಿತೀರೋ ಅಷ್ಟು ನೀವು ವರ್ಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you friends, thank you very much, ಧನ್ಯವಾದಗಳು.